ಯಾಕೆ ಮಮ್ಮಿ ಬೆಳಗ್ಗೆಯಿಂದ ನಂಗೆ ಬೈದಿಲ್ಲ? ಬೈ ಮಮ್ಮಿ. ಹೇಳು, ಬೆಳಗ್ಗೆಯಿಂದ ಏನು ಕೋಪ ಮಾಡ್ಕೊಂಡಿದ್ದೆ ಅಂತ.
ನನ್ ವೆರಿಕೋಸ್ ವೇನ್ಸ್ಗೆ ಸರ್ಜರಿ ಮಾಡಿಸ್ಕೊಂತ ಎಷ್ಟ್ ಸಲ ಹೇಳಿದೀನಿ, ನನ್ನ ಮಾತೆ ಕೇಳ್ತಿಲ್ಲ ನೀನ್ ಯಾಕೆ?
ಅದ್ ಯಾವ ಡಾಕ್ಟ್ರು ಆಪರೇಷನ್ ಮಾಡ್ತಾರೋ ನಂಗೆ ಭಯ ಆಗತ್ ಮಮ್ಮಿ.
ಡಾಕ್ಟರ್ ಬಗ್ಗೆ ನೀನ್ ಏನಕ್ಕೆ ಯೋಚನೆ ಮಾಡ್ತೀಯಾ? ಡಾಕ್ಟರ್ ಮಣಿಮಾರನ್ ಅವ್ರಿಗೆ 30 ವರ್ಷ ಸರ್ವಿಸ್ ಇದೆ. ಅವ್ರು ಮಾಡಿದ ಸರ್ಜರಿಗಳೆಲ್ಲ ಸಕ್ಸಸ್. ಅವ್ರ ಜೊತೆಲಿ ಡಾಕ್ಟರ್ ಪ್ರಶಾಂತ್, ಡಾಕ್ಟರ್ ಚಂದ್ರಶೇಖರ್ ಇವ್ರುಗಳಿಗೂ ಕೂಡ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಅರು, ಇನ್ನೊಂದು ಸರ್ಪ್ರೈಸಿಂಗ್ ವಿಷಯ ಗೊತ್ತಾ? ಒಬ್ರು ಚೈಲ್ಡ್ ಆರ್ಟಿಸ್ಟ್ ಇದ್ರು, ನೆನಪಿದ್ಯಾ ನಿಂಗೆ?
ಅರುಣ್ ಗೌಡನ?
ನೀನಿನ್ನೂ ದೊಡ್ಡವನಾದ್ಮೇಲೆ ಆರ್ಟಿಸ್ಟ್ ಆಗಿಲ್ಲ, ಚೈಲ್ಡ್ ಆರ್ಟಿಸ್ಟ್ ಅಂತ. ಅರ್ಜುನ್ ಸರ್ಜಾ ಕಣೋ. ಅರ್ಜುನ್ ಸರ್ಜಾ ಅವರು ಅವಿಸ್ ಹಾಸ್ಪಿಟಲ್ಗೆ ಬ್ರ್ಯಾಂಡ್ ಅಂಬಾಸೆಡರ್ ಆಗಿದ್ದಾರೆ.
ಹಂಗಂದ್ರೆ ಇವತ್ತೇ ಹೋಗೋಣ ಮಮ್ಮಿ.